Hi hello friends, welcome back to another vlog. ನಾನು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಮತ್ತು ಭಾನುವಾರ ಮತ್ತು ಸೋಮವಾರದ ವ್ಲಾಗ್ ಆಗಿರುತ್ತೆ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದು ಮಾತ್ರ ಮರಿಬೇಡ. ಲೈಕ್ ಮಾಡಿ ವಿಡಿಯೋ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ನೂ ಯಾರೆಲ್ಲ
ಲೈಟ್ ಲೈಟ್ ಹಾಕ್ತೀಯ ಒಂಚೂರು ಅಡುಗೆ ಮನೆದು.
ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಫಸ್ಟು ಬೆಳಗ್ಗೆ ತಿಂಡಿಗೆ ಎದ್ದಿದ್ದೇ ಲೇಟು. ಸಂಡೇ ಆಗಿರೋದ್ರಿಂದ ಒಂದು ಎಂಟೂವರೆಗೆ ಎದ್ದೆ. ಎದ್ಬಿಟ್ಟು ಇನ್ನು ಎಲ್ಲರೂ ಮಲಗಿದ್ರು ನಮ್ಮ ಮನೇಲಿ. ಆದ್ದರಿಂದ ಫಸ್ಟು ಮನೆ ಒರೆಸ್ಕೊಂಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಪಟ ಪಟ ನಾವು ಸಂಡೇ ಏನು ಮನೇನ ಒರೆಸಲ್ಲ ನಾನು, ಹಾಗೇ ಬಿಟ್ಬಿಡ್ತೀನಿ. ಮಂಡೇ ವಾರ ಅಲ್ವಾ, ಅದಕ್ಕೆ ಒರೆಸೋಣ ಅಂದ್ಕೊಂಡೆ. ಆದರೆ ನಮ್ಮ ಮನೆಗೆ ತುಂಬ ವರ್ಷದ ಮೇಲೆ ನಮ್ಮ ನಾದಿನಿಯವ್ರು ಬರ್ತಾಯಿದ್ರು. ಆದ್ದರಿಂದ ಸ್ವಲ್ಪ ಮನೆ ನಮ್ಮ ಮನೇಲಿ ಗೊತ್ತಲ್ಲ, ಮಕ್ಕಳಿರೋದ್ರಿಂದ ತುಂಬಾ ಎಲ್ಲ ಹರಡಿರ್ತಾರೆ.
ನೀನೇನೆಲ್ಲ ಹಾಕ್ಬೇಕಾ ಈರುಳ್ಳಿ?
ಆದ್ದರಿಂದ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ.
ಅಮ್ಮ ನೀರ್ ಚೆಲ್ ಬೇರೆ ನೀರ ನೀರು ಸಿಪ್ಪೆ ಒಂದ್ ತೆಗ್ದು ಅದ್ರಕ್ಕೆ ಹಾಕಿ ಆಮೇಲೆ
ನಾನ್ ಮೊನ್ನೆನ ಬರ್ತಿದ್ದೆ, ಇವ್ರಪ್ಪ ಇರ್ಲಿಲ್ಲ ಒಂದ್ ಮೂರ್ ದಿನ.
ಹ್ಮ್
ಯಾ ಬರ್ತಾನೆ ಇರ್ಲಿಲ್ಲಲ್ಲ ಅದಕ್ಕೆ.
ನಾನ್ ಅದಕ್ಕೆ ಇವ್ರು ಬರ್ತಾರೋ ಬರೋರು ಸುಮ್ಮನೆ ಯಾಕೆ ಅಂತ ನಾನೇನು ಕೇಳಲಿಲ್ಲ.
ಇಲ್ಲ,
ಅಯ್ಯಪ್ಪ ಅಂದ ಬರ್ತಾರೆ ಅಂತ.
ನಾನೇ ಹೇಳ್ದೆ ನಿನ್ನೆ. ನಾನು ಅದಕ್ಕೆ ಬಂದಿರ್ಲಿಲ್ಲ ಮೊನ್ನೆ, ಇರ್ಲಿಲ್ಲಲ್ಲ. ತಪ್ಪುದ್ ರಜೆ ಇತ್ತು, ಹೋಗ ಹೋಗ್ ಬರೋಣ ಅಂತ ಹೇಳಿದ್ದೆ. ನಾ ಹೋಗಿ ಬಂದ್ರೆ ಇನ್ನು ಮೊನ್ನೆ ಎಲ್ಲ ಹೋಗಿದ್ರು ಬಿಡು, ಇನ್ಯಾಕ ಸುಮ್ಮನೆ ಆಗ್ತದಂತ ಅವ್ರು ಬರಲ್ಲ ಅಂತ ಸುಮ್ಮನೆ ಜೊತೆಗೆ ಹೋಗೋಣ.
ಆಮೇಲೆ ನಾನು ತಿಂಡಿ ಎಲ್ಲ ಆದಮೇಲೆ ನನ್ನ ಮಕ್ಕಳು ತಿಂಡಿ ಎಲ್ಲ ತಿಂದ್ಕೊಂಡು ಉಪ್ಪಿಟ್ಟು ತ ಸಬ್ಬಸಿಗೆ ಸೊಪ್ಪಿತ್ತು, ಅದರಿಂದ ಉಪ್ಪಿಟ್ಟಿಗೆ ಸಬ್ಬಸಿಗೆ ಸೊಪ್ಪಾಕಿ ಮಾಡಿದ್ದೆ. ತುಂಬಾ ಚೆನ್ನಾಗಾಗಿತ್ತು. ತಿಂದ್ಕೊಂಡ್ಬಿಟ್ಟು ಪಾಪ ಅವ್ರು ಆಟ ಆಡೋಕೆ ಹೋಗ್ಬಿಟ್ರು. ಅದಾದಮೇಲೆ ನಮ್ಮ ನಾದಿನಿಯವ್ರು ಬಂದರು. ಅವ್ರು ಬರೋಷ್ಟೊತ್ತಿಗೆ ನಾನು ಮಟನ್ ಸಾಂಬಾರಿಗೆಲ್ಲ ರೆಡಿ ಮಾಡಿ ಮಟನ್ ಸಾಂಬಾರು ರೆಡಿ ಮಾಡಿದ್ದೆ. ಆಗಲೇ ರೈಸನ್ನು ಮಾಡಿಟ್ಟಿದ್ದೆ. ಮಟನ್ ಸಾಂಬಾರಂತೂ ತುಂಬಾ ಚೆನ್ನಾಗಾಗಿತ್ತು ಅಂತ ಹೇಳ್ಬೋದು. ಚಿಕನ್ ಒಂದು ಮಾಡಬೇಕಾಗಿತ್ತು. ಚಪಾತಿ ಹಿಟ್ಟನ್ನು ಆಗಲೇ ಎಲ್ಲನೂ ಕಲಸಿ ಇಟ್ಟಿದ್ದೆ. ಇವರು ಪ್ರತಿ ಸರಿ ಕರೆದಾಗಲೂ ಬರ್ತೀವಿ ಅಂತ ಇದ್ದರು, ಬರ್ತಾನೆ ಇರಲಿಲ್ಲ. ಆದ್ದರಿಂದ ನಾನು ಈ ಸರಿ ಬರ್ತೀನಿ ಅಂದಾಗೂ ನಾವು ನಂಬಿರಲಿಲ್ಲ. ನಮ್ಮ ಮನೆಯವ್ರು ಹೇಳಿದರು, ಹಿಂದಿನ ದಿನವೇ ಹೇಳಿದರು ಪದ್ಮಾಕರ್ ಬರ್ತಾರೆ ಅಂತ ಅಂದ್ಬಿಟ್ಟೆ. ಏ ಅವ್ರು ಸುಮ್ಮನೆ ಹಂಗೆ ಅಂತಾರೆ, ಬರೋದಿಲ್ಲ ಸುಮ್ಮನೆ ಇರು ಅಂತ ಅಂದ್ಬಿಟ್ಟು ನಾನು ಅಂತ ಇದ್ದೆ. ಅದಾದಮೇಲೆ ನಾನು ಅದಕ್ಕೆ ಫೋನ್ ನಮ್ಮ ನಾದಿನಿಗೆ ಫೋನೂ ಮಾಡಿ ಕೇಳಿರಲಿಲ್ಲ ಬರ್ತೀರಾ ಇಲ್ಲ ಅಂತ ಅಂದ್ಬಿಟ್ಟು. ಬಂದ ಅವ್ರು ಯಾವಾಗಲೂ ಹೀಗೆ ಹಿಂಗೆ ಹೇಳ್ತಾರೆ ಬರೋದಿಲ್ಲ ಅಂತ ಅಂದ್ಬಿಟ್ಟು ನಮಗೂ ಕರೆದು ಕರೆದು ಒಂಥರ ಬೇಜಾರಾಗೋಗ್ಬಿಟ್ಟಿತ್ತಲ್ವ, ಅದರಿಂದ ಸುಮ್ಮನೆ ಆಗಿಬಿಟ್ಟಿದ್ವಿ. ಅವ್ರು ನನ್ನ ಮಗನ ಡೆಲಿವರಿ ಆದಾಗ ಬಂದಿದ್ದರು ಅನಿಸುತ್ತೆ, ಅವಾಗ ಬಂದಿರೋರು ಬಂದೇ ಇರಲಿಲ್ಲ. ಇನ್ನು ನಮ್ಮ ಚಿಕ್ಕಪ್ಪ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಬಂದಿದ್ದರು, ಅದು ಕಂಪ್ಲೀಟ್ ಆದಮೇಲೆ ಬಂದಿರಲಿಲ್ಲ. ಯಾಕೆಂದರೆ ಅವರು ಡೆಲ್ಲಿಗೇನೋ ಹೋಗಿದ್ದರು, ಆದ್ದರಿಂದ ಅವ್ರು ಬರೋಕ್ಕಾಗಿರಲಿಲ್ಲ ಗೃಹ ಪ್ರವೇಶಕ್ಕೆ. ಅದಾದಮೇಲೆ ಮಕ್ಕಳದು ಎಜುಕೇಷನು ಓದೋದು ಅದೆಲ್ಲ ಇರುತ್ತಲ್ಲ, ಹಂಗಾಗಿ ಅವ್ರು ಬಂದೇ ಇರಲಿಲ್ಲ.
ಮುನ್ನೂರ ನಾನ್ನೂರು ರೂಪಾಯಿ ಸ್ಟೆಪ್ದು ಇದು ಬರ್ತದೆ ತಗೋ ಸುಮ್ಮನೆ.
ಅದು ಇಟ್ಕೊಳಲ್ಲ ಇವಾಗೆಲ್ಲ ತೆಗ್ದಾಕದ ತೆಗ್ದಾಕ ತಿಂಗಳ ಒಂದೊಂದು ಐಟಮ್ ತಗೊಂಡು.
ಹಾಗೆ ಸ್ವಲ್ಪ ಮಾತಾಡ್ಕೊತ ಅವರೂ ಎಲ್ಪ್ ಮಾಡೋಕ್ಕಂತ ಬಂದರು. ಆಗಲೇ ಒಂದೂವರೆ ಆಗಿತ್ತು. ಬೆಳಗ್ಗೆ ಎದ್ದಿದ್ದು ಲೇಟಾಗಿರೋದ್ರಿಂದ ಸ್ವಲ್ಪ
ಮುದ್ದೆ ಮಾಡ್ಬೇಕಾ?
ಅಮ್ಮ, ಇದೇ ಚಾಕುಲೆ ಕೊಯ್ಲ.
ಆ ಮುದ್ದೆ, ಚಪಾತಿ. ಹಾ, ಚಪಾತಿ.
ಮುದ್ದೆ ಬೇಡವಾ? ಒಂದ್ ಮುದ್ದೆ ಮಾಡಂತೆ.
ನೆನೆ ಹಾಕಿದಾಳೆ ಮುದ್ದೆಗೆ, ಮಾಡ್ಲಾ? ರಾತ್ರಿ ಮಾಡ.
ನಮ್ಮ ಮನೆಗೆ ಯಾರು ಉಣ್ತಾರ ಮುದ್ದೆ? ಉಣ್ಣಲ್ಲ. ಎಲ್ಲ ಅನ್ನ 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 ಅನ್ನ.
ಹಾಗೆ ಮುದ್ದೆಗಿಡೋಣ ಅಂತ ಕೇಳಿದ್ವಿ. ಯಾಕಂದರೆ ಮಟನ್ ಸಾಂಬಾರಿಗೆ ಮುದ್ದೆ ಯಾವಾಗಲೂ ಚೆನ್ನಾಗಿರುತ್ತಲ್ವ, ಮುದ್ದೆ ಆದರೆ ಇಷ್ಟಪಡ್ತಾರೆ ಅಂತ ಅಂದ್ಬಿಟ್ಟು ಮುದ್ದೆಗೆ ಅಕ್ಕಿನೂ ನೆನೆಸಿಟ್ಟಿದ್ದೆ. ನಮ್ಮ ನಾದಿನಿ ಕೇಳಿದರು. ನನಗೆ ಒಂದು ಸ್ವಲ್ಪ ನಮ್ಮ ಚಿಕ್ಕಪ್ಪರ ಹತ್ರ ಮಾತಾಡೋಕ್ಕೆ ಒಂದು ಸ್ವಲ್ಪ ನಾಚಿಕೆ, ಆದ್ದರಿಂದ ಜಾಸ್ತಿ ಏನು ಮಾತಾಡಲ್ಲ ಅವ್ರ ಹತ್ರ ನಾನು. ಹಂಗಾಗಿ ನಮ್ಮ ಪ ನಮ್ಮ ಪದ್ಮಕ್ಕಗೆ ಕೇಳ್ತಾ ಇದ್ದೆ, ಮುದ್ದೆ ಬೇಕೇನು ಕೇಳು ಅಂತ. ನಾನು ಊಟಕ್ಕೂ ಇಟ್ಕೊಡ್ಲಿಲ್ಲ, ಯಾಕಂದರೆ ನನಗೆ ಅವ್ರಿಗೆ ಊಟಕ್ಕಿಟ್ಟು ಅದೆಲ್ಲ ಅಭ್ಯಾಸ ಇಲ್ಲ. ಅದರಿಂದ ನಾನು ಹೇಳ್ತಾ ಇದ್ದೆ ನಮ್ಮ ಪದ್ಮಕ್ಕಗೆ, ಇಟ್ಬಿಡಕ್ಕ ನೀನೇ ಊಟಕ್ಕೆ, ನಾನು ಇಡಲ್ಲಪ್ಪ ನೀನೇ ಹೋಗಿ ಇಟ್ಬಿಡು ಅಂತ ಅಂದ್ಬಿಟ್ಟು ಅವರೇ ಇಟ್ಕೊಟ್ರು ಅವ್ರ ಅವ್ರ ಮನೆಯವ್ರಿಗೆ. ಹಂಗಾಗಿ ನಾನೇನು ಇಟ್ಕೊಡ್ಲಿಲ್ಲ. ಆಮೇಲೆ ತಿರ್ಗಿ ಇವರಿಗೆಲ್ಲ ನಾನು ಊಟಕ್ಕಿಟ್ಟೆ. ಅವನು ಅವ್ರ ಮಾವನ ನನ್ನ ಮಗನಿಗೆ ಅವ್ರ ಮಾವ ಅತ್ತೆಯರು ಅಂದರೆ ತುಂಬ ಇಷ್ಟ. ಅವನಿಗೆಲ್ಲರೂ ಅಂದರೆ ಇಷ್ಟ. ಮನೆಗೆ ಯಾರೇ ಬರಲಿ ಅವ್ರ ಜೊತೆಗೆ ಇರ್ತಾನೆ ಅವನು.
ನೀನ್ ನೀನ್ ಹೋಗ್ತೀಯಾ? ಹೋಗು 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 ಹೋಗು.
ಅತ್ತೆ ಜೊತೆ ಹೋಗ್ತೇನಂತಪ್ಪ.
ಬಾ ಹೋಗೋಣ ಬಾ.
ಅತ್ತೆಯರ ಜೊತೆಗೆ ಹೋಗಲ್ಲ ಅವನು, ಆ ಅಪ್ಪನ ಜೊತೆ ಹೋಗ್ತಾನೆ ಕೆಳಗೆ.
ಬಾಯ್ ಅಮ್ಮ.
ಬಾಯ್.
ವಿಡಿಯೋಗಳು ಮಾಡ್ತಾರೆ.
ಅಪ್ಪು ಹೋಗ್ತೀಯ? ಬರಲ್ಲ ಅವನೇ, ನಾವು ಬಂದರೆ ಅಷ್ಟೇ, ಅವ್ರ ಅಪ್ಪ ಬಂದರೆ.
ಹಾಗೆಯೇ ಊಟ ಮಾಡಿಕೊಂಡು ಅವ್ರು ಬೇಗನೆ ಹೊರಟ್ಬಿಟ್ರು. ಬಂದಿದ್ದೇ ಲೇಟ್ ಅವರು, ಒಂದೂವರೆ ಒಂದು ಮುಕ್ಕಾಲಾಗಿತ್ತು. ಇನ್ನೇನು ಮೂರುವರೆ ಮೂರು ಗಂಟೆ ಅಷ್ಟೊತ್ತಿಗೆ ಮತ್ತೆ ಊಟ ಎಲ್ಲ ರೆಡಿ ಇತ್ತಲ್ವ, ಊಟ ಮಾಡಿಕೊಂಡು ಹಂಗೆ ವಾಪಸ್ ಹೊರಟ್ಬಿಟ್ರು. ಸ್ವಲ್ಪ ಹೊತ್ತು ಇರಲಿಲ್ಲ. ಆಮೇಲೆ ಅಮ್ಮ ನಾನು ನನ್ನ ಮಗಳು ಕೇಳ್ತಾ ಇದ್ಲು, ಅಮ್ಮ ಸಾಯಂಕಾಲದವರೆಗೂ ಇರ್ತಾರೆ ಅಂದ್ಕೊಂಡೆ ಅವ್ರು ಹೊರಟೇ ಬಿಟ್ಟರು ಅಂತ ಅಂದ್ಬಿಟ್ಟು. ಸರಿ ಅಂತ ಅಂದ್ಬಿಟ್ಟು ಅವರು ಹೊರಟ್ರು. ಕಳಿಸಿ ಅವ್ರನ್ನ ಕಳಿಸ್ಬಿಟ್ಟು ಮತ್ತೆ ನಾವು ಮೇಲೆ ಬರೋಣ, ಮೇಲೆ ಬಂದ್ವಿ. ನನ್ನ ಮಗನ ಅಮ್ಮ ಏ ಯಾಕೆ ಇಷ್ಟು ಬೇಗ ಹೊರಟ್ಬಿಟ್ರು ಅಂತ ಅಂತ ಕೇಳ್ತಾ ಇದ್ದ. ಅದಾದಮೇಲೆ ಆಮೇಲೆ ಅವ್ರು ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಅತ್ತ, ಆಮೇಲೆ ನಾನು ನಾನು ಹೋಗ್ತೀವಿ ಅಂತ ಅಂದರೆ ಅವನಿಗೆ ನಾ ನಾನಾಗಲಿ ಅವ್ರ ಅಪ್ಪ ಆಗಲಿ ಜೊತೆಗೆ ಹೋಗಬೇಕು. ಆದ್ದರಿಂದ ಆಮೇಲೆ ಸ್ವಲ್ಪ ಹತ್ಬಿಟ್ಟು ಸುಮ್ಮನೆ ಆದ. ಆಮೇಲೆ ಕೆಳಗೆ ಹುಡುಗರೆಲ್ಲ ಆಟ ಆಡ್ತಾ ಇದ್ರಲ್ವ, ಇನ್ನೇನು ಸರಿ ಅಂತ ಅಂದ್ಬಿಟ್ಟು ಅವ್ರ ಅತ್ತೆರು ಹೋದ ತಕ್ಷಣ ಅವನು ಆಟ ಆಡೋಕ್ಕೆ ಹೊರಟ.
ನೀಟಾಗಿ ಓವರ್ ಮಾಡ್ತೇವೆ.
ಅವರಪ್ಪ ನಮ್ಮ ಕಾರಲ್ಲಿ ಹೋಗೋಣ ಬಿಡು ಸಾಯಂಕಾಲ ಅಂತ ಹೇಳಿದರು. ಆದ್ದರಿಂದ ಅವನು ಸುಮ್ಮನೆ ಆಗಿ ಆಮೇಲೆ ಆಟ ಆಡೋಕ್ಕೆ ಹೋದ. ಅದಾದಮೇಲೆ ನಾನು ನೆಕ್ಸ್ಟ್ ಡೇ ಇದು ಸೋಮವಾರ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಎಲ್ಲ ಗ್ಯಾಸು ಕಟ್ಟೆ ಎಲ್ಲ ಒರೆಸಿ ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆನೂ ಮಾಡಿದೆ. ಮತ್ತು ನೈಟು ಊಟಕ್ಕೆ ಏನು ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಿದ್ದೆ. ಪೂಜೆ ಎಲ್ಲ ಮಾಡೋಷ್ಟೊತ್ತಿಗೆ ಲೇಟ್ ಆಯ್ತಲ್ವ, ಆದ್ದರಿಂದ ಇಲ್ಲಿ ನಾನು ಇಡ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ಇಡ್ಲಿ ನೆನೆಸ್ಕೊಂಬಿಡೋಣ ಅಂತಂದ್ಬಿಟ್ಟು ಇನ್ಸ್ಟೆಂಟ್ ಇಡ್ಲಿ ಇದು ರವೆ ಮ ರವೆ ಇಡ್ಲಿ ರವೆ ಎಲ್ಲ ತೊಳೆದು ಇಟ್ಟಿದ್ದೀನಿ. ಉದ್ದಿನಬೇಳೆ ನೆನೆಸಿರ್ಲಿಲ್ವಲ್ಲ, ಅದಕ್ಕೆ ಸಬ್ಬಕ್ಕಿ ಇಡ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ಟೈಮು ಮಾಡಿದೆ. ಆದರೆ ಚೆನ್ನಾಗಿತ್ತು. ಸ್ವಲ್ಪ ನಾನು ನೀರು ಜಾಸ್ತಿ ಹಾಕಿದ್ದೆ ಅನಿಸ್ತು. ಅದು ಇಡ್ಲಿ ಆರಿದ ಮೇಲೆ ತುಂಬಾ ಚೆನ್ನಾಗಾಗಿತ್ತು. ಆದರೆ ಸ್ವಲ್ಪ ಬಿಸಿ ಮೇಲೆ ಒಂದು ಸ್ವಲ್ಪ ಮೆತ್ತೆ ಮೆತ್ತೆ ಅನ್ನಿಸ್ತಾ ಇತ್ತು. ಆದ್ದರಿಂದ ನಾವು ಸ್ವಲ್ಪ ಅಳತೆಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಅಡುಗೆ ಸರಿಯಾಗಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ. ಇದೇನು ತುಂಬ ಇದಾಗಿರಲಿಲ್ಲ. ನನ್ನ ಮಕ್ಕಳಿಗೆಲ್ಲ ಹಾಕ್ಕೊಡ್ಬೇಕಾದ್ರೆ ಚೆನ್ನಾಗಿತ್ತು, ನಮ್ಮ ಮನೆಯವ್ರಿಗೆ ಸ್ವಲ್ಪ ಮೆತ್ತ ಆಗಿಬಿಟ್ಟಿತ್ತು. ಇದ್ರ ಜೊತೆಗೆ ನಾನು ಒಂದು ಸ್ವಲ್ಪ ತರಕಾರಿ ಎಲ್ಲ ಇದು ತೆಳ್ಳಗಾಗಿತ್ತಲ್ವ ನಮ್ಮ ಮನೆಯವ್ರಿಗೆ ಬಾಕ್ಸಿಗೆ ಹಾಕ್ಬೇಕಾದ್ರೆ, ಅದರಿಂದ ನಾನೇನು ಮಾಡಿದೆ, ಸಬ್ಬ ಸಬ್ಬ ಸಬ್ಬಸಿಗೆ ಸೊಪ್ಪು ಅದೆಲ್ಲ ಇತ್ತು, ಅದರಿಂದ ಅದನ್ನೆಲ್ಲ ಕಟ್ ಮಾಡಿ ಹಾಕಿದ್ನಲ್ಲ, ಆಮೇಲೆ ಅವರು ಅವ್ರ ಬಾಕ್ಸಿಗೆ ಹಾಕ್ಬೇಕಾದ್ರೆ ತುಂಬಾ ಚೆನ್ನಾಗಾಗಿತ್ತು. ಇಲ್ಲಿ ಇಡ್ಲಿ ರವೆ ಮತ್ತು ಸಬ್ಬಕ್ಕಿ, ಸಣ್ಣ ಸಬ್ಬಕ್ಕಿ ಬರುತ್ತೆ, ಅದನ್ನು ಎರಡನ್ನೂ ತೊಳೆದ್ಬಿಟ್ಟು ನೆನೆಸಿ, ಮೊಸರು ಬೇರೆ ತುಂಬ ಜಾಸ್ತಿ ಇತ್ತು. ನಿನ್ನೆ ನಮ್ಮ ನಾದಿನಿಯವರು ಊಟ ಮಾಡ್ತಾರೆ, ಮೊಸರು ಏನಾದರೂ ಬೇಕಾಗುತ್ತೆ, ಮೊಸರು ಬಜ್ಜಿ ಏನಾದರೂ ಮಾಡಿದರೆ ಅಂತ ಅಂದ್ಬಿಟ್ಟು ಅರ್ಧ ಲೀಟ್ರ್ ತರಿಸಿದ್ದೆ. ಆದರೆ ಮೊಸರೆಲ್ಲ ಹಂಗೆ ಉಳ್ದಿತ್ತಲ್ವ, ಇವಾಗ ಚಳಿ ಬೇರೆ, ಯಾರೂ ತಿನ್ನಲ್ಲ ಮೊಸರು. ಆದ್ದರಿಂದ ಸರಿ ಇದ್ರ ಇಡ್ಲಿಗಾದರೂ ನೆನೆಸ್ಬಿಡೋಣ ಅಂತ ಅಂದ್ಬಿಟ್ಟು ಬರೀ ಮೊಸರಾಕಿ ಇದಕ್ಕೆ ಕಲಸಿಡ ಇಟ್ಟೆ. ಆಮೇಲೆ ಉಪ್ಪು ಒಂಚೂರು ಸೋಡಾ ಪುಡಿ ಎಲ್ಲ ಹಾಕ್ಬಿಟ್ಟು ನೆನೆಸಿಟ್ಟೆ. ಆಮೇಲೆ ರಾತ್ರಿ ನೈಟ್ ಊಟಕ್ಕೆ ಮುದ್ದೆ ಮಾಡಿದೆ. ಮುದ್ದೆ ಮಾಡಿಬಿಟ್ಟು ಒಂದು ಸ್ವಲ್ಪ ಬೆಂಡೆಕಾಯಿ ಚಟ್ನಿ ಮಾಡಿಬಿಡೋಣ, ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು.
ಬೆಂಡೆಕಾಯಿ ಚಟ್ನಿ ರೆಸಿಪಿ ಏನಾದರೂ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಇನ್ನೊಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ಶಾರ್ಟ್ ವೀಡಿಯೋದಲ್ಲಿ ಅದರ ರೆಸಿಪಿ ಬೇಕು ಹಾಕ್ತೀನಿ, ಇವತ್ತು ಇಲ್ಲ ನಾಳೆ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಬೆಂಡೆಕಾಯಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ ಮುದ್ದೆ ಜೊತೆಗೆ. ಒನ್ ಟೈಮ್ಗಲ್ವಾ, ಏನಾದರೂ ಕೆಲಸ ಜಾಸ್ತಿ ಇದ್ದಾಗ ಈ ಥರ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮುದ್ದೆ ಜೊತೆಗೆ ಸೈಡಿಗೆ ಏನಾದರೂ ಬೇಕಲ್ವ, ಅದರಿಂದ ಇನ್ನೊಂದು ಸ್ವಲ್ಪ ಬೆಂಡೆಕಾಯಿ ಎಲ್ಲ ಉಳಿದಿತ್ತು, ಅದರಿಂದ ಸ್ವಲ್ಪ ಬೆಂಡೆ ಫ್ರೈ ಮಾಡಿಕೊಂಡೆ. ಹಾಗೆಯೇ ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.